ಸರ್ ಗೇಟ್ ಹತ್ರ ಒಂದು ಬೈಕ್ಸ್ ಸರ್ ಹೋರಾಟ ಸರಿ ಸರ್ ಸರ್ ಇದು ಹಾಂ ಓಕೆ ಓಕೆ ಶೇಟ್ ಈ ಸೈಡ್ ಬರ್ತೀನಿ ನಮ್ಮ ಸರ್ ನಮ್ಮ ಜೊತೆ ಇದ್ದಾರೆ ನಾವೀಗ ಕಮಿಷನ್ ಭೇಟಿ ಆಗಿದ್ದೇವೆ ಅವರು ನಮಗೆ ಮನೆ ಮನೆಗೆ ಪ್ರೊಟೆಕ್ಷನ್ ಕೊಡ್ತೇವೆ ಅಂತ ಹೇಳಿದ್ದಾರೆ ಅಂದರೆ ನಾವು ಮಾತ್ರ ಇರೋದು ಮನೆಗೆ ಯಾರೋ ಬಂದಾಗೆ ಈಗ ಮಗುವಿಗೆ ಮಗು ಬಿಟ್ಟು ಬೇರೆ ನಮಗೆ ಯಾವುದು ಸಾಕ್ಷಿ ಇಲ್ಲ ಆ ಸಾಕ್ಷಿಯನ್ನು ಅಳಿಸೋಕ್ಕೋಸ್ಕರ ಏನು ಬೇಕಾದರೂ ಮಾಡಲಿಕ್ಕೆ ಅವರು ರೆಡಿ ಇದ್ದಾರೆ ಅದಕ್ಕೋಸ್ಕರ ಈಗ ಪ್ರೊಟೆಕ್ಷನ್ ಕೊಡಲಿಕ್ಕೆ ಸರ್ ಕಮಿಷನ್ ಹತ್ರ ಮಾತಾಡಿದ್ದಾರೆ ಕೊಡ್ತೇವೆ ಅಂತ ಹೇಳಿದ್ದಾರೆ ನಮಗೆ ಭಯ ಅಂದರೆ ನಾವೇ ಇರೋದು ಸರ್ ಮನೆಗೆ ಯಾರೋ ಬಂದಾಗೆ ಟೈರ್ಸ್ ಮೇಲೆ ಹೋದಾಗೆ ಗೇಟು ಬಡ್ದಾಗೆಲ್ಲ ಸೌಂಡ್ ಬರುತ್ತೆ ಯಾರೋ ಕಿಟಕಿ ಹತ್ರ ಪಾಸಾದಾಗೆಲ್ಲ ರಾತ್ರಿ ಹಾಗೆ ಅದಕ್ಕೀಗ ಮನೆಯಲ್ಲಿ ನಾವೇ ಇದ್ದ ಕಾರಣ ಯಾರಾದರೂ ನಮಗೆ ಪ್ರೊಟೆಕ್ಷನ್ ಕೊಡ್ಬೇಕು ಯಾಕೆಂದ್ರೆ ಈಗ ನಮಗೆ ಸಾಕ್ಷಿ ಮಗು ಬಿಟ್ಟು ಬೇರೆ ಯಾವ ಸಾಕ್ಷಿ ಇಲ್ಲ ಅದೊಂದೇ ಸಾಕ್ಷಿ ಇರೋದು ಇವಾಗ ಅದು ಅಳಿಸಿದರೆ ನಾವು ಮತ್ತೆ ನಮಗೆ ಯಾವುದು ಉಳ್ದಿಲ್ಲ ಅಲ್ಲಿ ಅದಕ್ಕೋಸ್ಕರ ನಮಗೆ ಪ್ರೊಟೆಕ್ಷನ್ ಬೇಕು ಅಂತೇಳಿ ಸರ್ ಹತ್ರ ಕೇಳಿದೆ ಅವರು ಆರ್ ಡಿ ಸಿ ಹತ್ರ ಮಾತಾಡಿದ್ದಾರೆ ಹಾ ಹೇಳಿದ್ದೇವೆ ಸರ್ ನಿನ್ನೆ ಹೋಗಿದ್ವು ಆಗ ಹೇಳಿದ್ದೇವೆ ಸರ್ ಹತ್ರ ಹೀಗೆ ನಮಗೆ ಮನೆಯಲ್ಲಿ ಇದಾಗ್ತಿದೆ ಈ ಯಾರೋ ಯಾರು ಎಲ್ಲ ಆಗ್ತಿದೆ ಅಂತ ಹೇಳಿದ್ದೇವೆ ನಾವು ನಮ್ಮ ನಂಜುನಿ ಸರ್ ಹತ್ರ ಮಾತಾಡಿದ್ದೇವೆ ಅವರು ಬಿಸಿ ಹತ್ರ ಮಾತಾಡಿಸ್ತಾರೆ ಅಂತ ಸರ್ ನಾವು ಹೇಳಿದ್ದೇವೆ ಒಂದು ನಾಲ್ಕೈದು ದಿವಸ ಆಯ್ತು ಸರ್ ನಾವೇ ಮಗಳು ನಾನು ಮಗು ಅವಳ ತಂದೆ ಇನ್ನೊಬ್ಬಳು ಸಣ್ಣ ಮಗಳು ಅಷ್ಟೇ ನಾಲ್ಕು ಮಂದಿ ಇದ್ದೆ ಈಗ ಮಗು ಸೇರಿ ಐದು ಮಂದಿ ಇಲ್ಲ ಚಾರ್ಜ್ ಶೀಟ್ ಇದು ಮಾಡ್ತಾ ಇದ್ದಾರೆ ಅಂದರೆ ಒನ್ ಸಿಕ್ಸ್ಟಿ ಫೋರ್ ಸ್ಟೇಟ್ಮೆಂಟ್ ಇದು ಮಾಡ್ತಾ ಇದ್ದಾರೆ ಬೇರೆನು ಈಗ ಮೊನ್ನೆಲ್ಲ ಹೋಗಿ ಬಂದಿದ್ದೇವೆ ಎಲ್ಲ ಕಡೆ ಸರ್ ಕರ್ಕೊಂಡೋಗಿ ಬಂದಿದ್ದಾರೆ ನಮ್ಮನ್ನು ಪ್ರಭಾಕರ್ ಭಟ್ಟ ಆಗಲಿ ನಲ್ಲಿ ಕುಮಾರ್ ಕಟ್ಟಿಲಿಲ್ಲ ಅಲ್ಲೆಲ್ಲ ಕರ್ಕೊಂಡೋಗಿ ಬಂದಿದ್ದಾರೆ ಇನ್ನು ಏನು ಬಂದಿಲ್ಲ ನಮಗೆ ಮದುವೆ ಆಗ್ಬೇಕು ಸರ್ ಮಗಳಿಗೆ ಮಗು ಮದುವೆ ಆಗ್ಬೇಕು ಅವನು ಮಗುವಿಗೆ ತಂದೆ ಆಗ್ಬೇಕು ನಮ್ಗಿಷ್ಟೇ ನಾವು ಕೇಳೋದು ಅವನು ಜೈಲಲ್ಲಿ ಕುತ್ಕೊಂಡು ಜೈಲ್ ಶಿಕ್ಷೆ ಅನುಭವಿಸ್ಲಿ ಅಂತ ನಾವು ಕೇಳ್ತಾ ಇಲ್ಲ ಮದುವೆ ಮಾಡ್ಲಿ ಅಷ್ಟೇ ನಾವು ಅವರ ತಂದೆ ತಾಯಿ ಹತ್ರ ಆಗ್ಲಿ ಎಲ್ಲರತ್ರ ನಾವು ಇಷ್ಟೇ ಮದುವೆ ಮಾಡ್ಲಿ ಅಂತ ಸುಮ್ಮನೆ ಜೈಲಲ್ಲಿ ಕುಳಿತಾ ಏನು ಮಾಡ್ತಾನೆ ಅಂತ ಹೊರಗಡೆ ಬಂದು ಮದುವೆಯಾಗಿ ಆಗಿ ಮಗುವಿಗೆ ತಂದೆ ಕೊಡ್ಬೋದಲ್ಲ ಅವನಿಗೆ ಸುಮ್ಮನೆ ಯಾಕೆ ಜೈಲ ಮಾಡಿದ ತಪ್ಪು ಅವನಿಗೆ ಗೊತ್ತಿದೆ ತಪ್ಪು ಮಾಡಿದ್ದೇನೆ ಅಂತ ಅದನ್ನು ಮುಚ್ಚಿಡ್ಲಿಕ್ಕೆ ಆಗುದಿಲ್ಲ ಅಲ್ವಾ ಈಗ ಮಗು ಬೇರೆ ಮಾತ್ರ ಇರುವುದು ನಮ್ಗೆ ಸಾಕ್ಷಿ ಅದನ್ನು ಅಲಿಸಿದ್ರೆ ನಮ್ಗೆ ಯಾವ ಹಾಗೆ ಸರ್ ಒಂದು ಒಂದು ಐದು ದಿವಸದ ಹಿಂದೆ ನನಗೆ ಫೋನ್ ಮಾಡಿದ್ರು ಅವರು ಮಾಡಿ ಅಧ್ಯಕ್ಷರೇ ಈ ತರ ನಾವು ಮಧ್ಯರಾತ್ರಿ ಹೊರಗಡೆ ಬಂದಾಗ ಅಥವಾ ಮಧ್ಯಾಹ್ನ ಟೈಮ್ನಲ್ಲಿ ಸಂಜೆ ಹೊತ್ತಿನಲ್ಲಿ ಯಾರೋ ಬಂದಂಗೆ ಆಗುತ್ತೆ ಕಿಟಕಿ ಹತ್ರ ಬಂದಂಗೆ ಆಗುತ್ತೆ ಮತ್ತು ಇಷ್ಟು ದಿನ ನಾವೇನು ಫ್ರೀ ಆಗಿದ್ದೀವಿ ಆ ಫ್ರೀ ಇಲ್ದಿರೋ ರೀತಿನಲ್ಲಿ ಆತಂಕ ಆಗ್ತೈತೆ ನಮಗೆ ಅಂತ ಹೇಳಿದ್ರು ನಾನು ನೀನು ಎಲ್ಲಿ ಕೆಲಸ ಮಾಡ್ತೀಯಮ್ಮ ಅಂದರೆ ಇವರು ಯಾವುದೋ ಒಂದು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾರೆ ಅದು ಹನ್ನೊಂದು ಸಾವಿರ ರೂಪಾಯಿ ಬಾ ಸಂಬಳ ಬರುತ್ತೆ ನಾನು ಅಂದೆ ಫಸ್ಟು ನೀನು ಕೆಲಸ ಬಿಟ್ಬಿಡು ನೀನು ಕೆಲಸ ಹೋಗಿ ಆ ಹುಡುಗಿ ಒಬ್ಬರೇ ಯಾಕಂದ್ರೆ ಅವ್ರ ಅಪ್ಪನೂ ಕೆಲಸಕ್ಕೆ ಹೋಗ್ತಾನೆ ಸೊ ಆವಾಗ ಒಬ್ಬರಿ ಹುಡುಗಿ ಮತ್ತು ಮಗು ಆಮೇಲೆ ಈ ಕೇಸಿಗೆ ಸಂಬಂಧಪಟ್ಟಂಗೆ ಮಗುನೇ ಮಗುನೇ ಆಧಾರ ಸ್ತಂಭ ಈಗ ಎಲ್ಲ ವಿಚಾರಕ್ಕೂ ಸಾಕ್ಷಿ ಶಾಖಿ ಏನಾದರೂ ಹೆಚ್ಚು ಕಡಿಮೆ ಇವ್ರು ಹೇಳೋ ಥರ ಆಗಿಬಿಟ್ರೆ ಆ ಹುಡುಗಿ ಅತಂತ್ರ ಹೋಗ್ತಾಳೆ ಮತ್ತೆ ಆಗಕ್ಕೆ ನ್ಯಾಯ ಸಿಕ್ಕೋದಿಲ್ಲ ಅದಕ್ಕೆ ನಾನು ಇಮಿಡಿಯೇಟಾಗಿ ನೀನು ಕೆಲ್ಸಕ್ಕೆ ಹೋಗ್ಬೇಡ ಸ್ಟಾಪ್ ಆಗಿಬಿಡು ಅಂತ ನಿಮ್ಮ ಸಂಸಾರಕ್ಕೆ ನಾವಿದ್ದೇವೆ ಡೋಂಟ್ ವರಿ ನೀನು ತೆಗೆದ್ಬಿಡೋ ನಿಲ್ಲಿಸ್ಬಿಟ್ವಿ ನಿಲ್ಲಿಸಿದ್ರು ಆಯಿತು ಇನ್ನು ಮತ್ತೆ ನಡೀತಾ ಅಂತ ಹೇಳಿದ್ರು ತಕ್ಷಣ ನಾನು ಎಲ್ಲ ಮನೆಗೆ ಸಿ ಸಿ ಟಿ ವಿ ಎಲ್ಲ ಕಡೆನೂ ಹಾಕಿಸಿ ಆಮೇಲೆ ನಾನು ಐ ಜಿ ಪಿ ಹತ್ರ ಮಾತಾಡಿದೆ ಈ ಥರ ಸಮಸ್ಯೆ ಆಗುತ್ತೆ ಈಗ ಆಲ್ರೆಡಿ ಕೇಸ್ ಇದೆ ನಾವು ಯಾವುದೇ ಕಾರಣಕ್ಕೂ ಲೀಗಲ್ಲಾಗಿ ಆತನಿಗೆ ಕಠಿಣವಾದ ಶಿಕ್ಷೆ ಕೊಡಬೇಕು ಅಂತೇನು ಹೋಗ್ತಾ ಇಲ್ಲ ಮದುವೆ ಮಾಡಿ ಅವರು ಸಂಸಾರವಾಗಿ ಸಂಸಾರಸ್ಥರ ಥರ ಇರಬೇಕು ಅನ್ನೋದೇ ನಮ್ಮ ಇಂಟೆನ್ಷನು ಅದಕ್ಕೆ ಕಲ್ಲಡಕ ಪ್ರಭಾಕರ್ ಭಟ್ಟರ ಹತ್ರ ನಳಿನ್ ಕುಮಾರ್ ಹತ್ರ ಇಲ್ಲಿ ಎಲ್ಲ ಮುಖಂಡರ ಜೊತೆ ಮಾತಾಡ್ತಾ ಇದ್ದೇನೆ ಇಂಥ ಸಂದರ್ಭದಲ್ಲಿ ಏನಾದರೂ ಆಗೋಗ್ಬಿಟ್ರೆ ಆಮೇಲೆ ಕಷ್ಟ ಆಗುತ್ತೆ ಅಂತ ಐ ಜಿ ಪಿ ಅವ್ರಿಗೆ ಹೇಳಿದನು ನೀವು ಬನ್ನಿ ಹನ್ನೆರಡು ಗಂಟೆಗೆ ಅಂತ ಇವತ್ತು ಕರೆಸಿದ್ರು ಅವ್ರ ಎದುರುಗಡೆ ಕೂಡ ಅವರು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ರು ಯಾವಾಗ ಏನು ಅಂತ ಇವರು ಅದಕ್ಕೆ ಉತ್ತರ ಕೊಟ್ಟರು ತಕ್ಷಣ ಅವರು ಅರ್ಜಿ ತೊಗೊಂಡು ಅದ್ರ ಮೇಲೆ ಒಂದು ಆರ್ಡ್ರ್ ಮಾಡಿದ್ದಾರೆ ನೆಸಸರಿ ಆಕ್ಷನ್ ಇಮಿಡಿಯೇಟ್ ಪ್ರೊಟೆಕ್ಷನ್ ಕೊಡಿ ಅಂತ ನಾಳೆಯಿಂದ ಅಲ್ಲೊಂದು ಪೊಲೀಸರನ್ನು ಕಳಿಸೋದು ಒಂದು ಲೇಡಿ ಕಾನ್ಸ್ಟೇಬಲ್ ಕೊಟ್ಟು ಈಗ ಏನಾದರೂ ಹೊರಗಡೆ ಹೋಗಬೇಕಾದ್ರೆ ಆ ಲೇಡಿ ಕಾನ್ಸ್ಟೇಬಲ್ ಜೊತೆಲೇ ಎಲ್ಲಾದರೂ ಹೊರಗಡೆ ಬರೋದು ಮತ್ತು ಸ್ವಲ್ಪ ಸೂಕ್ಷ್ಮವಾಗಿ ಬದ್ಧತೆ ಕೊಡ್ತೀವಿ ನಾವು ನೀವೇನು ಯೋಚನೆ ಮಾಡಬೇಡಿ ನಿಮ್ಮ ಪ್ರಯತ್ನ ನೀವು ಮಾಡ್ತಾಯಿರಿ ಅಂತ ಹೇಳಿದ್ದಾರೆ ಈಗ ನಾನು ಕಳೆದ ವಾರ ಬಂದಿದ್ದೆಲ್ಲ ಮಾಡಿದ್ದೇನೆ ಇನ್ನೂ ನನಗೆ ರೆಸ್ಪಾನ್ಸ್ ಬಂದಿಲ್ಲ ಇವತ್ತಿಗೂ ನಾನು ಮನವಿ ಮಾಡ್ತಾ ಇದ್ದೇನೆ ಇದೆಲ್ಲ ನಮಗೂ ಬೇಡ ಯಾರಿಗೂ ಬೇಡ ಆ ಮಗ ಒಳಗಡೆ ಇದ್ದಾನೆ ಅವರ ಅಪ್ಪನಿಗೆ ಹೇಳ್ತಾ ಇದ್ದಾನೆ ಜಗನ್ನಿವಾಸ್ ಅವ್ರಿಗೆ ಆಟದಿಂದ ಏನೂ ಸಾತ್ಸೋಕ್ಕಾಗೋದಿಲ್ಲ ನಾವೂ ಕೂಡ ಸುಮ್ಮನೆ ಇರೋದಿಲ್ಲ ಈ ಸಂಸಾರ ಸರಿ ಹೋಗೋದಕ್ಕೆ ಎಂಥ ತ್ಯಾಗಕ್ಕೆ ಬೇಕಾದರೂ ನಾವು ರೆಡಿ ಇದ್ದೇವೆ ಒಂದು ವೇಳೆ ಅವರು ಅದನ್ನೇ ಹಠ ಅಂತ ಅಂದ್ಕೊಂಡೋದ್ರೂ ಕೂಡ ನಾವೇನು ಬಗ್ಗೋದಿಲ್ಲ ಇವರಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೇವೆ ಅದಕ್ಕೆ ನಾನು ಇನ್ನೊಂದು ಬಾರಿ ಮನವಿ ಮಾಡೋದು ಒಂದು ಮದುವೆ ಮಾಡಿಸ್ಬಿಡಿ ಕನ್ನಡಕ ಭಟ್ರು ಕನ್ನಡಕ ಭಟ್ರು ಹೇಳಿದ್ರು ನಾನು ಒಂದು ಹದಿನೈದು ದಿವಸದಲ್ಲಿ ನಾನು ಇದನ್ನು ಸರಿ ಮಾಡ್ತೇನೆ ಅಂತ ಹೇಳಿದ್ದಾರೆ ಅವ್ರು ಕರೆದು ಮಾತಾಡ್ತೇನೆ ಅಂತ ಹೇಳಿದ್ದಾರೆ ಒಂದು ಹತ್ತು ದಿನ ಆಗಿದೆ ಅಷ್ಟರೊಳಗಡೆ ಇದು ಬಂದಿರೋದ್ರಿಂದ ನಾನೇ ಬಂದು ಕೊಡೋ ಥರ ಆಯಿತು ಬಟ್ ಏನೋ ನಿಮಗೆಲ್ಲ ಗೊತ್ತಿದೆ ಯಾಕಂದರೆ ಒಂದು ದುರ್ಬಲ ಸಮಾಜ ಆರ್ಥಿಕವಾಗಿ ಸಾಮಾಜಿಕವಾಗಿಯೂ ಕೂಡ ಹಿನ್ನಡೆ ಇರೋ ಸಮಾಜ ಇಂಥ ಸಮಾಜದಲ್ಲಿ ಇಂಥ ಅನಾಹುತಗಳಾಗ್ಬಿಟ್ರೆ ತುಂಬ ಕಷ್ಟ ಅದಕ್ಕೆ ನಾವು ಕೈ ಮುಗಿದು ಕೇಳೋದು ಇಲ್ಲಿಗೆ ಸಮಾಪ್ತಿ ಮಾಡೋಣ ಮದುವೆ ಮಾಡಿಸ್ಬಿಡೋಣ ಅಂತ ನಮಗೂ ಕಷ್ಟ ನಾವು ಇಡೀ ಸಮಾಜ ಪ್ರತಿದಿನ ಈಕೆ ಹತ್ರ ನಾವು ಮಾತಾಡಬೇಕು ಈಕೆಗೆ ಧೈರ್ಯ ತುಂಬಬೇಕು ಇದು ನಡೀತಾನೆ ಇದೆ ಇದಕ್ಕೆಲ್ಲ ಒಂದು ಮುಕ್ತಿ ಸಮಾಪ್ತಿ ಏನಂತ ಹೇಳಿದ್ರೆ ಆ ಹುಡುಗನ ಬುದ್ಧಿ ಹೇಳಿ ಮದುವೆ ಮಾಡಿಸೋದು ಅಷ್ಟೇ ಸರಿ ಅಲ್ಲ ಆ ಹುಡುಗನ ಪಾತ್ರ ಏನಿದೆ ಅಂತ ಗೊತ್ತಿಲ್ಲ ನಾನು ಮುಂದಿನ ವಾರ ಸ್ವಲ್ಪ ಚರ್ಚೆ ಮಾಡಿ ಆ ಹುಡುಗನ್ನೇ ಭೇಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ನಾನು ಜೈಲಿನಲ್ಲಿ ಯಾಕಂದರೆ ಆ ಹುಡುಗನ ಒಳಗಡೆ ಇಟ್ಟು ಬರೀ ಅವ್ರ ತಂದೆ ತಾಯಿಗಳು ಅವರೇ ಇದ್ದಾರೆ ಅವ್ರ ರಿಯಲ್ ರಿಯಾಲಿಟಿ ಏನು ಅಂತ ಗೊತ್ತಿಲ್ಲ ಒಂದು ಅವನು ಹೆಂಗೆ ಅಂತ ಆ ಹುಡುಗಿಗೆ ಗೊತ್ತು ಆ ಹುಡುಗಿ ಏನು ಅಂತ ಅವನಿಗೆ ಗೊತ್ತು ಅವನಿಂದ ಏನಾದರೂ ಒಂದು ಅಷ್ಟು ವಿಷಯ ತಿಳಿಬೋದಾ ಅನ್ನೋವಂಥ ಒಂದು ಯೋಚನೆ ಮಾಡ್ತಾ ಇದ್ದೇನೆ ಇದೆಲ್ಲ ಆದಮೇಲೆ ಆ ಹುಡುಗನ ಹತ್ರನು ಕೂಡ ಕಾನೂನುಬದ್ಧವಾಗಿ ಅವ್ರ ಜಾಗ ಹೋಗಿ ಮಾತಾಡೋದಕ್ಕೆ ಏನಾದರೂ ಅವಕಾಶ ಇದೆ ಅಂತ ನೋಡಿ ಜೈಲಲ್ಲಿ ಆ ಹುಡುಗನೂ ಕೂಡ ಭೇಟಿ ಆಗಬೇಕು ಅಂತ ಇದ್ದೇನೆ ವಾಸ್ತುಸ್ಥಿತಿ ಹೇಳ್ತೇನೆ ನೀನು ಜೈಲಲ್ಲಿ ಇದೇನಪ್ಪ ಮಾಡ್ತೀಯ ಆ ಮಗು ಚಿನ್ನದಂಥ ಮಗು ಇದ್ದಾನೆ ಗಂಡು ಮಗು ಇದ್ದಾನೆ ಬಾ ತಪ್ಪಾಗೂ ಇದ್ರೆ ನಾವು ಕ್ಷಮಿಸ್ತೀವಿ ನೀನು ಕ್ಷಮಿಸು ಒಂದಾಗಿ ಬಾಳ್ರಿ ಏನೋ ಅಂತ ಮಾತನ್ನು ಹೇಳಬೇಕು ಅಂತ ಇದ್ದೀನಿ ಜೈಲಿಗೆ ಹೋಗಿ ನೋಡೋಣ ಅವಕಾಶ ಸಿಕ್ಕಿದ್ರೆ ಅದನ್ನು ಮಾಡ್ತೇನೆ ಎಲ್ಲ ರೀತಿಯಿಂದನೂ ಮಾಡ್ತಾ ಇದ್ದೇವೆ ದೇವ್ರ ಆಶೀರ್ವಾದ ಮಾಡ್ಬೇಕಷ್ಟೇ ನಮ್ಮದು ಕೆಪ್ಪಿನ ನೆಂಜುಂಡಿ ಅಂತ ಹೋಗ್ಬೋದಲ್ಲ ಓ ಅಲ್ಲಿ ಗೊತ್ತೇ ಕೇಳಬೇಕಲ್ಲ ಇಲ್ಲ ಅಂದ್ರೆ ಅವ್ರು ಬೇರೆ ಥರ ಆಗ್ತಾರೆ ಇದು ಒಂದು ಸೀರೆ ಕೆಲಸಗಳು ಬಹಳ ಇದೆ ಹೌದು ನಿಮಗೂ ಬೆಂಗಳೂರಿಂದ ಬರಬೇಕು ಎಸ್ ಪಿ ಅವ್ರ ಮುಂದೆ ಡೈರೆನ್ ಕೊಟ್ಟು ಮಾಡಿ ಅಂತ ಎಸ್ ಪಿ ಮತ್ತೆ ಐ ಜಿ ಪಿ ಇಬ್ರು ಅದೇನು ಡಿ ಎನ್ ಎ ಮಾಡಬೇಕು ಅಂತೆಲ್ಲ ಅದು ಮಾಡ್ಕೊಳ್ಳಿ ಅವರು ಅದು ಬಂದು ಕೋರ್ಟ್ ಮಾಡಬೇಕು ಮಾಡ್ ನಮಗೆ ಡೌಟ್ ಇದ್ರೆ ನಾವು ಮಾಡಿಸ್ತೀವಿ ಈಗ ಅವರಿಗೆ ಅವ್ರಿಗೆ ಡೌಟ್ ಇದ್ರೆ ಅವರೇ ಮಾಡಿಸ್ಕೊಡ್ ಹೇಳಿ ಕೋರ್ಟಿಗೆ ಬಂದು ಹೇಳಿ ನಾವು ರೆಡಿ ಅದು ಅದೇನು ಪ್ರೊಸೆಸ್ ಹೋಗಿಲ್ಲ ಕೋರ್ಟ್ ಕೋರ್ಟಲ್ಲಿ ಅವ್ರೀಗ ಹೈಕೋರ್ಟ್ಗೆ ಬರ್ಬೋದು ಮೇಲಿಗೆ ಇಲ್ಲಿ ರಿಜೆಕ್ಟ್ ಆಯ್ತಲ್ಲ ಹಾಂ ಹೈಕೋರ್ಟಿಗೆ ಬರ್ಬೋದು ಅಲ್ಲಿ ನಾವು ಫೈಟ್ ಮಾಡ್ತೇವೆ ನಾವು ಎಂದು ಗೌರ್ಮೆಂಟ್ ಒಂದು ವಕೀಲರು ಕೊಡ್ತಾರೆ ಜೊತೆಗೆ ನಮ್ಮ ಸೀನಿಯರ್ ಕೌನ್ಸಿಲ್ ಎಲ್ಲ ನಾವು ಒಂದು ರೆಡಿ ಮಾಡಿ ಅವರವ್ರ ಸಹಕಾರದೊಂದಿಗೆ ಫೈಟ್ ಮಾಡ್ತೇವೆ ಬಡಾಯ್ತಾರ ಮತ್ತೆ ಇಲ್ವಾ ಆಪ್ಕೆ ರೆಡಿ